मुखार दिसान त्या स्वर्ण गरुडा काय जाल्यार तुगेले यथान शक्ती कसो ती सेवा करची भाग्य तुका देवन बरकून चला आसूं.
ಸರ್ವ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು ಮಂಜೇಶ್ವರ ಅನಂತೇಶ್ವರ ದೇವಸ್ಥಾನದಿಂದ ಒಂದು ಸ್ವರ್ಣಗರುಡ ರಥಯಾತ್ರೆಗೆ ಇಲ್ಲಿ ಬಂದಿರ್ತೇವೆ. ನಮ್ಮ ದೇವಸ್ಥಾನದಲ್ಲಿ ಸ್ವರ್ಣ ಪ್ರಶ್ನೆ ಇಟ್ಟಾಗ ನಮಗೆ ಪ್ರಶ್ನೆಯಲ್ಲಿ ಸೂಚನೆ ಬಂದ ಪ್ರಕಾರ ನಾವು ದೇವರಿಗೆ ಒಂದು ಸಮರ್ಪಣೆ ಮಾಡಲಿಕ್ಕೋಸ್ಕರ ಒಂದು ಸ್ವರ್ಣ ಗರುಡೆಯನ್ನು ಗರುಡವನ್ನು ಮಾಡಿದ್ದಿದೆ. ಈ ಸ್ವರ್ಣ ಗರುಡವನ್ನು ನಾವು ಮೊನ್ನೆ ಆಭರಣ ಜ್ಯುವೆಲರ್ಸ್ ಉಡುಪಿಯಿಂದ ಮಾಡಿಸಿ ಅಲ್ಲಿಂದ ತೆಗೆದುಕೊಂಡು ಹೋಗಿ ಹದಿನೆಂಟು ಪೇಟೆ, ನಮ್ಮ ದೇವರಿಗೆ ಹದಿನೆಂಟು ಪೇಟೆ ಒಡೆಯ ಎಂದು ಹೇಳ್ತಾರೆ. ಹದಿನೆಂಟು ಪೇಟೆಗಳಿಗೆ ಹೋಗಿ ಹದಿನೆಂಟು ಪೇಟೆಯ ದೇವರ ದೇವಸ್ಥಾನದಲ್ಲಿ ದೇವರ ಒಂದು ಅನುಗ್ರಹ ಪಡೆಯಬೇಕು ಹೇಳುವ ಒಂದು ಉದ್ದೇಶದಿಂದ ನಾವು ಗಂಗೊಳ್ಳಿಯಿಂದ ಪ್ರಾರಂಭ ಮಾಡಿ ಇವತ್ತು ಕಾಂಜಂಗಾಡು ಹೋಗಿ ಕೊನೆಯ ಪೇಟೆ ಕಾಸರಗೋಡಿಗೆ ಇವತ್ತು ಬಂದಿರ್ತೇವೆ. ಇಲ್ಲಿ ಇವತ್ತು ದರ್ಶನ ಆದ ನಂತರ ನಾವು ಮಧ್ಯಾಹ್ನ ಮತ್ತು ಸಾಯಂಕಾಲ ಇಲ್ಲಿಂದ ಮಂಜೇಶ್ವರಕ್ಕೆ ಪ್ರಯಾಣ ಮಾಡ್ತಾ ಇದ್ದೇವೆ. ಮಂಜೇಶ್ವರದಲ್ಲಿ ಸಾಯಂಕಾಲ ನಮ್ಮ ದೇವಸ್ಥಾನದಲ್ಲಿ ಒಂದು ಭವ್ಯ ಒಂದು ಮೆರವಣಿಗೆಯಲ್ಲಿ ಈ ಸ್ವರ್ಣ ಗರುಡವನ್ನು ನಾವು ದೇವಸ್ಥಾನಕ್ಕೆ ಸ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಈ ಒಂದು ಸ್ವರ್ಣಗರುಡ ಮಾಡಲಿಕ್ಕೆ ನಮಗೆ ನಮ್ಮ ಸಮಾಜದ ಹಲವಾರು ಭಜಕರು ಸಹಾಯ ಮಾಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡೋದು, ನಮ್ಮ ಹದಿನೆಂಟು ಪೇಟೆ ಎಲ್ಲ ಸಮಾಜ ಬಾಂಧವರಿಗೆ ದೇವರು ಅನುಗ್ರಹ ಮಾಡಬೇಕು. ಅವರ ಮನಸ್ಸಿನಲ್ಲಿ ಏನು ದೇವರ ಹತ್ರ ಅವರು ಪ್ರಾರ್ಥನೆ ಇಟ್ಟಿದ್ದಾರೋ ಅದನ್ನು ದೇವರ ಅನುಗ್ರಹ ಮಾಡಿಸಿ ಅವರಿಗೆ ಅವರ ಕುಟುಂಬಕ್ಕೂ ಉದ್ಧಾರ ಮಾಡಬೇಕು ಹೇಳಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿ ಎಲ್ರಿಗೂ ನಮ್ಮ ಪುನಃ ನಮಸ್ಕಾರ ಸೂಚಿಸ್ತೇವೆ.
न्हय सगळेची गांवां मात्र न्हय, सगळे आमगेले जे काय तुगेले निमित्त कोळका आनी देवान पूर्ण रिती तुका आरोग्यान दिवन बरकून चला. ಏನು ಉತ್ತರೋತ್ತರ ಕಲ್ಯಾಣ ಕೊಂಡು ಬರ್ಕೊಂಡು ಚಲ.
ಇದೇ ಬರುವ ನವೆಂಬರ್ ನಾಲ್ಕು ತಾರೀಕಿಗೆ ನಮ್ಮ ಕಾಶಿ ಮಠಾಧೀಶರಾದ ಶ್ರೀಮದ್ ಸಂಯಮೀಂದ್ರ ತೀರ್ಥ ಸ್ವಾಮೀಜಿಯವರ ದಿವ್ಯ ಹಸ್ತದಲ್ಲಿ ಈ ಸ್ವರ್ಣಗರುಡ ವಾಹನವನ್ನು ನಾವು ದೇವರಿಗೆ ಸಮರ್ಪಣೆ ಮಾಡಲಿಕ್ಕಿದ್ದೇವೆ. ಆ ದಿವಸ ಬೆಳಿಗ್ಗೆ ಸ್ವಾಮೀಜಿಯವರು ಕೋಟೇಶ್ವರ ಮುಕಾಂನಿಂದ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಮಂಜೇಶ್ವರಕ್ಕೆ ಬಂದು ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದೊಂದು ಬಹಳ ಒಂದು ಚಾರಿತ್ರಿಕ ಒಂದು ಕಾರ್ಯಕ್ರಮ ಇದು. ನಮ್ಮ ದೇವರು ಸ್ವರ್ಣಗರುಡದಲ್ಲಿ ಒಂದು ಉತ್ಸವ ಆಗೋದನ್ನು ನೋಡಲಿಕ್ಕೆ ಎಲ್ಲರೂ ಸಮಾಜ ಬಾಂಧವರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮಗೆ ದೇವರ ಒಂದು ದ ಕಾರ್ಯಕ್ರಮ ನೋಡುವಂಥ ಭಾಗ್ಯ ಸಿಕ್ಕಲಿ ಹೇಳಿ ನಾನು ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ಆಮಂತ್ರಣ ಮಾಡ್ತೇನೆ. ಧನ್ಯವಾದಗಳು.
ವರದರಾಜ ಬಜರಂಗ ಅನಂತೇಶ್ವರ ಅನುಗ್ರಹ.